ಬೆಂಗಳೂರಿನಲ್ಲಿ ರ್‍ಯಾಲಿ ಹಾಗೂ ಪ್ರತಿಭಟನೆಗಳಿಗೆ ಬ್ರೇಕ್ ಬೀಳುತ್ತಾ ವಿಪಕ್ಷಗಳ ರ್ಯಾಲಿಗಳಿಗೆ ಕಡಿವಾಣ ಹಾಕ್ತಾರಾ ಸಿಎಂ siddaramaiah? ಹಿರಿಯ police ಅಧಿಕಾರಿಗಳ ಜೊತೆ ಸಿಎಂ ಸಿದ್ದು ಮಹತ್ವದ ಮೀಟಿಂಗ್. ಬೆಂಗಳೂರಿನಲ್ಲಿ ಹಾಗಾದ್ರೆ ರ್ಯಾಲಿ ಪ್ರತಿಭಟನೆಗಳು ನಡೆಯುವಂತಹ ಸಂದರ್ಭದಲ್ಲಿ ಒಂದಷ್ಟು ಘಟನೆಗಳು ಸಂಭವಿಸ್ತಾವೆ, ಪ್ರಚೋದನೆಗಳಾಗುತ್ತೆ, ಗಲಾಟೆಗಳಾಗುತ್ತೆ. ಹಾಗಾಗಿ ಅದೆಲ್ಲದಕ್ಕೂ ಬ್ರೇಕ್ ಬೀಳುತ್ತಾ ಹಿರಿಯ police ಅಧಿಕಾರಿಗಳ ಜೊತೆ siddaramaiah ಮೀಟಿಂಗ್ ನಡೆಸ್ತಾರೆ. ನೃಪತುಂಗ ರಸ್ತೆ police ಮಹಾನಿರ್ದೇಶಕರ ಕಚೇರಿಯಲ್ಲಿ ಸಭೆ ನಿಗದಿಯಾಗಿದೆ. ರಾಜ್ಯದಲ್ಲಿ ಇತ್ತೀಚೆಗೆ ನಡೆದ ಘಟನೆಗಳ ಬಗ್ಗೆ ಸಭೆಯಲ್ಲಿ ಚರ್ಚೆಯಾಗುತ್ತೆ. ಬಂದೋಬಸ್ತ್ ಇರ್ಬೋದು, ರ್ಯಾಲಿಗಳ ಬಗ್ಗೆ ಮುನ್ನೆಚ್ಚರಿಕೆ ವಹಿಸೋ ಬಗ್ಗೆ ಮಾತುಕತೆ ನಡೆಸೋದಕ್ಕೆ ಸಭೆ ನಿಗದಿಯಾಗಿದೆ. ಸೈಬರ್ ಕ್ರೈಮ್, ಮಾದಕ ವಸ್ತುಗಳ ನಿಯಂತ್ರಣಕ್ಕೂ ಕೂಡ ಸಿಎಂ siddaramaiah ಪಣ ತೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಅನೇಕ ರ್ಯಾಲಿ ಪ್ರತಿಭಟನೆಗಳು ನಡೀತಾವೆ. ಆದ್ರೆ ಅಂತಹ ಸಂದರ್ಭದಲ್ಲಿ ಅನೇಕ ಅಹಿತಕರ ಘಟನೆಗಳು ಕೂಡ ಸಂಭವಿಸ್ಬಿಡ್ತಾವೆ. ಹಾಗಾಗಿ ಆ ಘಟನೆಗಳನ್ನ ಹತೋಟಿಗೆ ತರಬೇಕು ಅನ್ನುವಂಥ ಕಾರಣಕ್ಕೆ ಮತ್ತೆ ಈ ಸೈಬರ್ ಕ್ರೈಮ್ ಇರ್ಬೋದು, ಮಾದಕ ವಸ್ತುಗಳ ನಿಯಂತ್ರಣ, ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸಭೆ ನಿಗದಿಯಾಗಿದೆ. ಸಭೆಗೆ ಸಿಎಂ siddaramaiah ನವರು ಆಗಮಿಸ್ತಾ ಇದ್ದಾರೆ. ಬಂದೋಬಸ್ತ್ ರ್ಯಾಲಿಗಳ ಬಗ್ಗೆ ಮುನ್ನೆಚ್ಚರಿಕೆಯನ್ನ ಕೈಗೊಳ್ಳಬೇಕಾಗುತ್ತೆ. ಯಾವುದೇ ಸಭೆ ನಡೆದ್ರು, ರ್ಯಾಲಿ ನಡೆದ್ರು ಆ ಸಂದರ್ಭದಲ್ಲಿ ಅಹಿತಕರ ಘಟನೆಗಳು ಜರುಗಬಾರ್ದು. ಪ್ರಚೋದನಕಾರಿಯಾಗಿ ಮಾತನಾಡ್ತಾರೆ, ಪೋಸ್ಟರ್ಗಳನ್ನ ಹಿಡಿದು ಓಡಾಡ್ತಾರೆ, ಮೆರವಣಿಗೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅನೇಕ ಕೆಟ್ಟ ಘಟನೆಗಳಾಗಿ ಹೋಗ್ತವೆ. ಕಲ್ಲು ತೂರಾಟ ಇರ್ಬೋದು, ಬೆಂಕಿ ಹಚ್ಚೋದಿರ್ಬೋದು, ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾಳು ಮಾಡೋದು, ಹೀಗೆ ಇಂತಹ ಘಟನೆಗಳಿಗೆ ಕಡಿವಾಣ ಹಾಕೋದಕ್ಕೆ ಅಂತ ಒಂದಷ್ಟು ಚರ್ಚೆ ಮಾಡಬೇಕು, ಕಠಿಣವಾದಂತಹ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಭೆಯನ್ನ ಕರೆದಿದ್ದಾರೆ. ಅಷ್ಟೇ ಅಲ್ಲ, ಈ ಸೈಬರ್ ಕ್ರೈಮು, ಈ ಸುಳ್ಳು ಸುದ್ದಿಗಳು ಹೆಚ್ಚಾಗ್ತಾ ಇದ್ದಾವೆ ಇತ್ತೀಚೆಗೆ, ಅದಕ್ಕೆ ಕಡಿವಾಣ ಹಾಕಬೇಕು ಅಂತ ಈಗಾಗಲೇ ಸರ್ಕಾರ ಒಂದಷ್ಟು ಚರ್ಚೆ ಮಾಡಿತ್ತು. ಅದ್ರ ಬಗ್ಗೆ ಕೂಡ ತೀರ್ಮಾನವನ್ನ ಕೈಗೊಳ್ಬೇಕಾಗುತ್ತೆ. ಇನ್ನು ಮಾದಕ ವ್ಯಸನಿಗಳೇನಿದ್ದಾರೆ ಅವರು ಕೂಡ ಬೆಂಗಳೂರಿನಲ್ಲಿ ದೊಡ್ಡ ದೊಡ್ಡ ಏರಿಯಾಗಳಲ್ಲೇ, ಈ ಕೆಲವೊಂದು ಪಬ್ಗಳಲ್ಲೂ ಕೂಡ ಆ ಥರದ ಘಟನೆಗಳು ನಡೆಯುತ್ತೆ, ಆ ಥರದ ಚಟುವಟಿಕೆಗಳು ನಡೀತಾವೆ. ಅದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕು, ಮಾದಕ ವ್ಯಸನಿಗಳಾಗೋದನ್ನ ತಪ್ಪಿಸ್ಬೇಕು. ಅದೆಲ್ಲ ವಿಚಾರಗಳೇನಿದ್ದಾವೆ ಅವೆಲ್ಲವನ್ನು ಕೂಡ ಇವತ್ತಿನ ಸಭೆಯಲ್ಲಿ ಚರ್ಚೆ ಮಾಡ್ತಾರೆ. ಏನೆಲ್ಲ ಕಠಿಣವಾದ ಕ್ರಮಗಳನ್ನ ತೆಗೆದುಕೊಂಡ್ರೆ ಸಿಲಿಕಾನ್ ಸಿಟಿ, ಬ್ರ್ಯಾಂಡ್ ಬೆಂಗಳೂರು ಇದೆಲ್ಲದಕ್ಕೂ ಕೂಡ ಹಿರಿಮೆಯನ್ನ ತಂದುಕೊಡುವಂತ ಸಿಟಿ ಆಗ್ಬೇಕು ಅಂತ ಅಂದ್ರೆ ಒಂದ್ ರೀತಿಯಾಗಿ ಇಂತಹ ಅಹಿತಕರ ಘಟನೆಗಳಿಗೆ ಕಡಿವಾಣ ಹಾಕ್ಲೇಬೇಕಾಗುತ್ತೆ. ಮಾದಕ ವ್ಯಸನಿಗಳು ಎಷ್ಟು ಕಡಿಮೆ ಆಗ್ತಾರೋ ಅಷ್ಟು ಯುವಕರ ಭವಿಷ್ಯ ಚೆನ್ನಾಗಿರುತ್ತೆ. ಅದರಲ್ಲೂ ಕೂಡ ಕಾಲೇಜ್ಗಳಲ್ಲಿ, ಕಾಲೇಜು ಹೊರವಲಯದಲ್ಲಿ ಇಷ್ಟಿಷ್ಟು ಕಿಲೋಮೀಟ್ರಲ್ಲಿ 8 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಚಿಕ್ಕ ಪುಟ್ಟ ಅಂಗಡಿಗಳಲ್ಲಿ ಮಾದಕ ವಸ್ತುಗಳನ್ನ ಮಾರಾಟ ಮಾಡ್ತಿರ್ತಾರೆ. ಅದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕ್ಬೇಕಲ್ಲ. ಈ ಗುಟ್ಕಾ ಇರ್ಬೋದು, ಆ ಥರದ್ದೆಲ್ಲ ಮಾರಾಟ ಮಾಡ್ತಾರೆ. ಅದೆಲ್ಲದಕ್ಕೂ ಬ್ರೇಕ್ ಹಾಕಬೇಕು ಅಂದ್ರೆ ಒಂದು ಕಠಿಣವಾದ ಕಾನೂನು ಬೇಕಾಗುತ್ತೆ. ಇರುವಂತಹ ಕಾನೂನನ್ನೇ ಮತ್ತಷ್ಟು ಬಿಗಿ ಭದ್ರತೆಯೊಂದಿಗೆ ಜಾರಿಗೆ ಮಾಡಬೇಕು ಅಂದ್ರೆ ಅದಕ್ಕೊಂದಷ್ಟು ಚರ್ಚೆ ಆಗಬೇಕು. police ಅಧಿಕಾರಿಗಳ ಜೊತೆ ಚರ್ಚೆ ಮಾಡೋದಕ್ಕೆ siddaramaiah ಮುಂದಾಗಿದ್ದಾರೆ. ಈ ಸಭೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ LN ಸ್ವಾಮಿ ಫೋನ್ ಸಂಪರ್ಕದಲ್ಲಿದ್ದಾರೆ. LN ಸ್ವಾಮಿ, ನಿಜಕ್ಕೂ ಕೂಡ ಈ ಒಂದು ಮೀಟಿಂಗ್ ಅನ್ನ ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ರು. ಯಾಕೆಂದ್ರೆ ಬೆಂಗಳೂರಿನಲ್ಲಿ ಈ ತರದ ಘಟನೆಗಳು ಹೆಚ್ಚಾಗ್ತಿದ್ದಾವೆ, ಅದೆಲ್ಲದಕ್ಕೂ ಬ್ರೇಕ್ ಹಾಕೋದಕ್ಕೆ ಮೀಟಿಂಗ್ ಮಾಡ್ತಿದ್ದಾರೆ. ಏನೆಲ್ಲ ಚರ್ಚೆ ಆಗ್ಬೋದು, ಏನೆಲ್ಲ ತೀರ್ಮಾನವನ್ನ ಕೈಗೊಳ್ಬಹುದು?
ಸೌಖ್ಯ, ಇವತ್ತು police ಹಿರಿಯ ಅಧಿಕಾರಿಗಳೊಂದಿಗೆ ಹಾಗೂ ಡಿಸಿಪಿ ನೇತೃತ್ವದ ಒಂದು ಅಧಿಕಾರಿಗಳ ಜೊತೆ ಸಿಎಂ siddaramaiah ಸೇರಿದಂತೆ ಹಲವು ಸಿಎಂ siddaramaiah ಹಾಗೂ ಗೃಹ ಸಚಿವರಾದ ಪರಮೇಶ್ವರ್ ಇವತ್ತು ಸಭೆಯನ್ನ ಮಾಡ್ತಾ ಇರೋದು. ಅಂದ್ರೆ.
LN ಸ್ವಾಮಿ, ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ. ಓಕೆ, ಸಂಪರ್ಕ ಕಡಿತ ಆಗಿದೆ. ಇವತ್ತಿನ ಸಭೆ ಏನಿದೆ, ಒಂದ್ 2-3 ವಿಚಾರಗಳು, ಅದು ಕೂಡ ಪ್ರಮುಖವಾದಂಥ ವಿಚಾರ ಅಂತಾನೆ ಹೇಳ್ಬೋದು. ಮಾದಕ ವ್ಯಸನಿಗಳನ್ನ ಕಡಿಮೆ ಮಾಡೋದಕ್ಕೆ ಮತ್ತೆ ಒಂದಷ್ಟು ರ್ಯಾಲಿಗಳಿಗೆ ಬ್ರೇಕ್ ಹಾಕೋದಕ್ಕೆ ಅಂತ ಸಿಎಂ siddaramaiah ಸಭೆ ಕರೆದಿದ್ದಾರೆ. ಏನೆಲ್ಲ ಚರ್ಚೆ ಆಗುತ್ತೆ ನೋಡ್ಬೇಕು.